ಬೀಳಂಗದ ನೋಡಿ, ಟೇಬಲ್ ಬೀಳಂಗದ.
ಕರ್ನಾಟಕ ರಾಜ್ಯದಲ್ಲಿ
ಒಬ್ರೊಬ್ರು ತೋಲು ಸಿಟ್ಟಾತವ ಸುಮ್ ತಗೋ ಹಾಕದ ಆಮೇಲೆ ನೋಡಮ್ಮ.
ಒಂದು ಯುವಕರು ಚಾಣಕ್ಯದಿಂದ ಯಾವುದೇ ಲೋಪದೋಷ ಆದರೆ ಹೊರಗೆ ತೆಗೆಯೋದು, ಅನ್ಯಾಯ ಮಾಡಿದ್ರೆ ಅವ್ರ ವಿರೋಧ ಕೆಲಸ ಮಾಡೋದು, ಬಿ ಜೆ ಪಿದವರಿಗೆ ನಡಗ್ ಹುಟ್ಟಿ ಹಿಂಗಾದ್ರೆ ಏನು ಮಾಡ್ಬೇಕಂದ್ರೆ ಸುಮ್ ಸುಮ್ಮನೆ ಆರೋಪ ಮಾಡಿ ಅವರ ಕಪ್ಪು ಮಸಿ ಹಚ್ಬೇಕನ್ಕೇನು ಹೋರಾಟ ಮಾಡ್ತಾ ಇದ್ದಾರಲ್ಲ, ಅದು ಸಾಧ್ಯ ಆಗ್ಲಾರ್ದ ಮಾತ. ಪ್ರಿಯಾಂಕ್ ಖರ್ಗೆ ಅವ್ರ ಹೆಸರು ತಗೋಬೇಕಾದ್ರೆ ಏನ್ರಿ ಅದ್ರಾಗ ಇರ್ಬೇಕು ಹುರುಳು. ಸುಮ್ಮನೆ ಒಂದು ನೆವ ಮಾಡಿ ಅವ್ರ ಹೆಸರು ತೊಗೊಂಡು ಅವ್ರ ಕಪ್ಪು ಮಸಿ ಬಳಿಬೇಕಂದ್ರೆ ಸಾಧ್ಯ ಆಗಲ್ಲ. ಚಂದ್ರ ಮ್ಯಾಲೆ ಪೋನ್ ತಳಗಿನ ಮಣ್ಣು ಹೊಡೆದಪ್ಪಲೆ ಆಗ್ತದ, ಆ ಚಂದ್ರ ಕಪ್ಪು ಆಗಲ್ಲ. ವೈಯಕ್ತಿಕ ಏನು ಇದು ಇಟ್ಟುಕೊಂಡು ಏನು ಮಾಡ್ತಾ ಇದ್ದಾರ ಸರಿಯಲ್ಲ. ಅದಕ್ಕೆ ನಮ್ಮ ನಾಯಕರು ಹೇಳಿದಾರ, ಅಲ್ಲಿ ಹೋಗಬೇಕು, ನಮ್ಮ ಎಲ್ಲ ಕಾರ್ಯಕರ್ತರು ಪ್ರಮುಖರು ಅವ್ರಿಗೆ ವ್ಯವಸ್ಥೆ ಮಾಡ್ರಿ, ಮಜ್ಜಿಗೆ, ಎಳ್ನೀರ, ಏನು ಚಹಾ, ಕಾಫಿ, ಬಿಸಿನೀರು ಏನು ಬೇಕಾದ್ರು ಕುಡ್ರಿ ಅಂತ ಹೇಳೋದಕ್ಕೆ ನಾವು ಕೂಡ ಭಾಗಿಯಾಗಿದ್ದೆವು. ಅದಕ್ಕೆ ನಾವು ಇವತ್ತೇನವರು ಪ್ರಿಯಾಂಕಾ ಸಾಹೇಬ್ರ ಮನೆಗೆ ಮುತ್ತಿಗೆ ಹಾಕ್ತೇವೆ ಅಂತೇಳಿ ಪ್ರತಿಭಟನೆ ಮಾಡ್ತೇವೆ ಅಂದ್ರೆ ಅದಕ್ಕೆ ನಾವು ಖಂಡಿಸ್ತೇವೆ. ನೀವು ನೀತಿ ನ್ಯಾಯ ಧರ್ಮದ ದೇಶ ಉಳಿತದ. ಇವತ್ತು ಅವ ಸತ್ತಾನಂದ್ರ ಸತ್ಯ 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 ನ್ಯಾಯ ಹೊರಗೆ ಬರಲಿ, ಇನ್ಕ್ವೈರಿ ಆಗಲಿ, ಅದಕ್ಕೆ ಬೇಡಂಬಲ್ಲ. ಆದ್ರೆ ವಿನಾಕಾರಣ ಪ್ರಿಯಾಂಕಾ ಸಾಹೇಬರ ಪ್ರಿಯಾಂಕಾ ಸಾಹೇಬರ ಹೆಸರು ಮಂತ್ರಿ ಸಾಹೇಬರೇನ ಎದುರು ಮಾಡಕತ್ತಾರ, ಇದಕ್ಕೆ ನಾವೆಲ್ಲರೂ ಕೂಡ ಖಂಡಿಸ್ತೇವೆ. ಇವತ್ತು ನಮ್ಮ ಸಮಾಜವನ್ನು ಪ್ರೆಸ್ ಮಾಡ್ಕೊಂಡು ಪ್ರೆಸ್ ಮೀಟ್ ಮಾಡಿ ವಿಠಲ್ ಜಾಧವ್, ಪ್ರೇಮ್ ಕುಮಾರ್, ಸುಭಾಷ್ ರಾಠೋಡ್ ನಾವು ಕೂಡಿ ಇದೇ ಇವತ್ತು ನಾವು ಮಾಡಿ ಬಂದಿದ್ದೆವು. ಅದಕ್ಕೆ ಪ್ರೆಸ್ದವ್ರಿಗೆ ನಾನು ವಿನಂತಿ ಮಾಡ್ಕೋತೀನಿ, ಅಂಥವ್ರಿಗೆ ಏನದ ನ್ಯಾಯ ಸಿಗಾಪಲೆ ಒಂದು ಮಾರ್ಗದರ್ಶನ ಮಾಡಿರಿ. ನ್ಯಾಯ ಸಿಗ್ಲಾರ್ದಕ್ಕೂ ನೀವೇನಾರ ಎತ್ತು ಹಿಡಿಬೇಡ್ದು ಅನ್ಕೆ ತಮ್ಮನ್ನು ಪ್ರಾರ್ಥನೆ ಮಾಡ್ತೀನಿ. ಇದು ಬೆಳಕು ಹಾಕಬೇಕು. ಪ್ರಿಯಾಂಕ್ ಖರ್ಗೆ ಚಂದ್ರನ ಪುಲೆ ಬೆಳಕೇ ಇರ್ತದ, ಅವ ಕಡೆಗೆ ಬರ್ತಾನ, ಅದ್ರಾಗ ಏನೂ ಇಲ್ಲ, ಏನು ಹುರಳು ಬೇಕಲ್ಲ. ಅದು ಸತ್ಯ ಸಂಗತಿ ನ್ಯಾಯ ನಡೆದದ. ಸರ್ಕಾರ ಇವತ್ತು ನೇಮಕಾತಿ ಸಿ I D ಕೊಟ್ಟದ, ಅದು ಪರಿಶೀಲನೆ ಮಾಡ್ತಾರ. ಯಾರು ತಪ್ಪಿಸ್ತಾರ ಅವ್ರಿಗೆ ಶಿಕ್ಷೆ ಆಗಲಿ, ನಾವು ಬ್ಯಾಡಂಬಲ್ಲ. ಆದ್ರೆ ವಿನಾಕಾರಣ ಪ್ರಿಯಾಂಕಾ ಸಾಹೇಬ್ರ ಹೆಸರು ಬಿಡಬೇಕಂತ ಬಿ ಜೆ ಪಿದವ್ರಿಗೇನು ವಾರ್ನಿಂಗ್ ಕೊಡ್ತೇವೆ.
ಅವರ ಒಂದು ಆಕಸ್ಮಿಕ ಅನಾಹುತ ಏನು ಮಾಡಿಕೊಂಡ್ರು, ಅದಕ್ಕೆ ನಾವು ಭಾಳ ವಿಷಾದ ವ್ಯಕ್ತಪಡಿಸ್ತೀವಿ. ಆದರೆ ಅದರಲ್ಲಿ ಪ್ರಿಯಾಂಕ್ ಸಾಹೇಬರು ಯಾವುದೇ ಹಸ್ತಕ್ಷೇಪನೂ ಇಲ್ಲ, ಮತ್ತು ಅದ್ರ ಬಗ್ಗೆ ಯಾವುದೋ ಅವ್ರಿಗೆ ಮಾಹಿತಿನೂ ಇಲ್ಲ. ಉದ್ದೇಶಪೂರ್ವಕ ಬಿ ಜೆ ಪಿ ಅವರಿಗೆ ಕೆಲಸ ಇಲ್ಲದ ಕಾರಣಕ್ಕಾಗಿ ಇವತ್ತು ದಿವಸ ಪ್ರಿಯಾಂಕ್ ಸಾಹೇಬರ ಹೆಸರನ್ನ ಅದರಲ್ಲಿ ಎಳೆದಾಕ್ತಾ ಇದ್ದಾರೆ. ಅದು ಕರ್ನಾಟಕದ ಜನತೆಗೆ ಪ್ರತಿಯೊಂದು ಮನೆ ಮನೆಯವರಿಗೂ ಗೊತ್ತಿದೆ, ಇವರು ಉದ್ದೇಶಪೂರ್ವಕ ಬಿ ಜೆ ಪಿದವರು ಏನೂ ಕೆಲಸ ಇಲ್ಲ. ಇದು ಒಂದು ಕೋಮಾ ಒಂದು ಗಲಭೆ ಹಬ್ಬಿಸುವಂಥ ಕೆಲಸದಲ್ಲಿ ಇದೊಂದು ಕೂಡ ಒಂದು ಪಾತ್ರ ಮಾಡಿ ಮಾಡಿಕೊಂಡು ಅವರು ಬಿ ಜೆ ಪಿ ಇವತ್ತು ಹೋರಾಟ ಇಟ್ಕೊಂಡಿದ್ದಾರೆ. ಆ ಹೋರಾಟಕ್ಕೆ ಅವರು ಡಿ ಸಿ ಕಚೇರಿ ಇತ್ತು, ಮಿನಿಸ್ಟ್ರಿ ಆಫೀಸ್ ಇತ್ತು, ಮತ್ತು ಮೇನ್ ಸರ್ಕಲ್ಗಳಿದ್ದು ಅವ್ರು ಹೋರಾಟ ಮಾಡೋಕ್ಕೆ. ಅವರು ಪ್ರಿಯಾಂಕ್ ಖರ್ಗೆ ಸಾಹೇಬರ ಮನೆ ಮುತ್ತಿಗೆ ಹಾಕ್ತೀನಿ ಅಂತ ಅಂದ ಸಂದರ್ಭದಲ್ಲಿ ನಾವು ಪ್ರಿಯಾಂಕ್ ಖರ್ಗೆ ಸಾಹೇಬರ ಅಭಿಮಾನಿಗಳು ಹಾಗೂ ಅವರ ಕಾರ್ಯಕರ್ತರು ಕಲ್ಕೊಂಡು ಇವತ್ತಿನ ದಿವಸ ಬೆಂಗಳೂರಿಂದ ಬರೋರಿಗೆ ಮಜ್ಜಿಗೆ ಹಾಗೂ ಎಳ್ನೀರು, ಮೇನಾಗಿ ಚ- ಛಲವಾದಿ ಅವರಿಗೆ ನನಗನ್ನಿಸ್ತದೆ ಕನ್ನಡ ಓದ್ಲಿಕ್ಕೆ ಬರ್ತದೋ ಇಲ್ಲೋ ಗೊತ್ತಿಲ್ಲ ಅವರಿಗೆ. ಅವರು ಆ, ತಮ್ಮ ಎಮ್ ಎಲ್ ಸಿ ಪದವನ್ನು ಖರ್ಗೆ ಸಾಹೇಬ್ರ ಬಗ್ಗೆ ನಾನು ಮಾತಾಡಿದ್ರೆ ನಾನು ಒಬ್ಬ ದೊಡ್ಡ ಅಧಿಕಾರದಲ್ಲಿ ಇರ್ತೀನಿ ಅನ್ನೋಂಥ ಒಂದು ಮೂಢನಂಬಿಕೆಯಲ್ಲಿ ಇದ್ದುಕೊಂಡು ಇವತ್ತಿನ ದಿವಸ ಅವರು ಖರ್ಗೆ ಸಾಹೇಬ್ರ ಬಳಿ ಎದೊಂತಾರ ಅಂತ ಮಾತಾಡ್ತಾ ಇದ್ದಾರೆ. ಅದಕ್ಕೆ ಅವರಿಗೆ ಎಳ್ನೀರು ಕುಡಿಸಿ ತಣ್ಣಗೆ ಮಾಡ್ಸೋಣ ಅನ್ನೋಂಥ ಕಾರಣಕ್ಕೆ ಎಳ್ನೀರು ಮತ್ತು ಮಜ್ಜಿಗೆ ಬೆಂಗಳೂರಿಂದ ಬರೋಂಥವ್ರು ಎಲ್ಲರಿಗೆ ಎಳ್ನೀರು ಮಜ್ಜಿಗೆ ವ್ಯವಸ್ಥೆ ಮಾಡಿದ್ದೀವಿ. ಗುಲ್ಬರ್ಗದಿಂದ ಬರೋರಿಗೆ ಆ, ಬಿಸ್ಲೆರಿ ವಾಟ್ರು ಮತ್ತು ಚಾಯ್ ಕಾಫಿಯನ್ನು ಮಾಡಿದ್ದೀವಿ. ಅದರಲ್ಲಿ ಸ್ಪೆಷಲ್ ಯಾರು ಶುಗರ್ ಪೇಷಂಟ್ ಅವ್ರು ಬಳಿ ಬಂದಿದ್ದಾರೆ, ಬಿ ಜೆ ಪಿ ಕಾರ್ಯಕರ್ತರಾಗಿದ್ದಿರ್ಬೋದು, ಲೀಡರ್ಗಳಾಗಿದ್ದು, ಅವ್ರ ಸಲುವಾಗಿ ನಾವು ಶುಗರ್ಲೆಸ್ ಚಹಾ ಕಾಫಿ ಕೂಡ ನಾವು ಮಾಡಿದ್ದೀವಿ. ಆರಾಮಾಗಿ ಬಂದು ಕ- ಚಾಯ್ ಮತ್ತು ಕಾಫಿ ಕುಡ್ಕೊಂಡು ತಾವು ಸಮಾಧಾನ ರೀತಿಯಲ್ಲಿ ಮತ್ತೆ ತಮ್ಮ ತಮ್ಮ ಬೆಂಗಳೂರಿಗೆ ಮನೆಗೆ ಅವ್ರ ನಿವಾಸಕ್ಕೆ ಹೋಗಿ ಸೇರಲಿ ಅಂತೇಳಿ ಪ್ರಿಯಾಂಕ್ ಸಾಹೇಬರ ಆಶೆ ಹಾಗೂ ನಮ್ಮ ಎಲ್ಲ ಕಾರ್ಯಕರ್ತರ ಆಶೆ ಇದೆ. ಅಷ್ಟೇ, ಧನ್ಯವಾದಗಳು.
ನಗರಕ್ಕೆ ಆಗಮಿಸಿರ್ತಕ್ಕಂಥ ಏನ್ ಚಲವಾದ್ ನಾರಾಯಣ ಸ್ವಾಮಿ ಆಗಿರ್ಬೋದು, ಯಡಿಯೂರಪ್ಪ, ಬಿ ವೈ ವಿಜಯೇಂದ್ರ ಆಗಿರ್ಬೋದು, ಇವರೆಲ್ಲರೂ ಕೂಡ ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಮನೆಗೆ ಮುತ್ತಿಗೆ ಹಾಕ್ತೀನಂತ ಏನು ಪ್ರತಿಭಟನೆಗೆ ಕರೆ ಕೊಟ್ಟಿದ್ದಾರೆ. ಅದರ ಆ, ಇದು ನಿಮಿತ್ತವಾಗಿ ನಾವು ಇವತ್ತಿನ ದಿವಸ ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಮನೆಗೆ ಯಾರು ಬರ್ತಾರೆ ಅವರಿಗೆ ಎಳೆನೀರು, ಚಾಯ್, ಕಾಫಿ ಮತ್ತೆ ಆ, ಮಜ್ಜಿಗೆ ವ್ಯ- ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ನಾವು ಮಾಡ್ತಾ ಇದ್ದೇವೆ. ಹಾಗಾಗಿ ಯಾರು ಅವ್ರ ಮನೆಗೆ ಬರ್ತಾರೋ ಅವ್ರಿಗೆ ನಾವು welcome ಮಾಡ್ತಾ ಇದ್ದೇವೆ. ಪ್ರಿಯಾಂಕ್ ಖರ್ಗೆಜಿ ಅವರ ಯಾವುದೇ ರೀತಿಯಾದಂಥ ಪ್ರತ್ಯಕ್ಷ ಆಗಲಿ ಪರೋಕ್ಷವಾಗಲಿ ಯಾವುದೇ ರೀತಿಯಾದಂಥ ಕೈವಾಡ ಈ ಸಚಿನ್ ಪಾಂಚಾಳ ಸುಸೈಡ್ ಪ್ರಕರಣದೊಳಗಡೆ ಇಲ್ಲ. ಇವ್ರೇನು ತಮ್ಮ ಒಂದು ಯ- ಯಡ್- ವಿಜಯೇಂದ್ರ ಯಡಿಯೂರಪ್ಪ ಇದ್ದಾನೆ, ಅವನ ಕುರ್ಚಿ ಉಳಿಸ್ಕೊಳ್ಳೋಗೋಸ್ಕರ ಇವತ್ತಿನ ದಿವಸ ಈ ಒಂದು ಆ, ಪೂರಾ ಪ್ರಕರಣಕ್ಕೆ ಒಂದು ಟ್ವಿಸ್ಟ್ ಅನ್ನ ಕೊಟ್ಟಿದ್ದಾನೆ. ಆದರೆ ಯಾವುದೇ ರೀತಿಯಾದಂಥ ಸಕ್ಸಸ್ ಅವನಿಗೆ ಸಿಗೋದಿಲ್ಲ. ಅವನಿಗೆ ಈ ಕಡೀ ಕರ್ನಾಟಕದಲ್ಲಿ ಒಂದು ದೊಡ್ಡ ಮುಖಭಂಗ ಆಗುತ್ತೆ. ರಾಜ್ಯದಲ್ಲಿ ತಾವೆಲ್ಲರೂ ನೋಡ್ತಾ ಇರಬಹುದು, ಎರಡು ಬಣಗಳಾಗಿದೆ. ಒಂದು ಕಡೆ ಯತ್ನಾಳ್ ಪ್ರತಿಭಟನೆಗೆ ಕರೆ ಕೊಟ್ರೆ, ಇನ್ನೊಂದು ಕಡೆ ಯಡಿಯೂರಪ್ಪ ಅವರ ಮಗ ವಿಜಯ್ ಬಿ ವೈ ವಿಜಯೇಂದ್ರ ಅವ್ರು ಕೂಡ ಪ್ರತಿಭಟನೆ ಕರೆ ಕೊಟ್ಟಿದ್ದಾರೆ. ಹಾಗಾಗಿ ಬಿಜೆಪಿ ಯಾವಾಗಲೂ ಯಾವಾಗಿನ ತರ ಈ ಇವಾಗಲೂ ಕೂಡ ಒಡೆದೋದ ಮನೆ ಆಗಿದೆ. ಇದರಲ್ಲಿ ಯಾವುದೇ ರೀತಿಯಾದಂಥ ಸಕ್ಸಸ್ ಬಿಜೆಪಿ ಅವರಿಗೆ ಸಿಗಲ್ಲ, ಅವರಿಗೆ ದೊಡ್ಡ ಮಟ್ಟದಲ್ಲಿ ಮುಖಭಂಗ ಆಗುತ್ತೆ ಅಂತ ಈ- ಇವತ್ತಿನ ದಿವಸ ನಾನು ಹೇಳ್ತೇನೆ.
ಈಗ ಸಿ ಟಿ ಅವ್ರು ಹೇಳ್ತಾ ಇದ್ದಾರೆ, ನಾವು ಅವ್ರ ಮನೆಗೆ ಸಂಬಂಧ ಬೆಳ್ಸಕ್ ಹೋಗ್ತಾ ಇಲ್ಲ, ನಾವು ಪ್ರತಿಭಟನೆ ಮಾಡಕ್ ಹೋಗ್ತಿದೀವಿ ಅಂತೇಳಿ.
ನೀವು ಪ್ರತಿಭಟನೆ ಮಾಡ್ಬೇಕಾದಂತ ಆ, ಏನಾದ್ರೂ ಇದ್ರೆ ಡಿ ಸಿ ಕಚೇರಿ ಎದುರುಗಡೆ ಮಾಡ್ಬೇಕಾಗಿತ್ತು, ಅಥವಾ ಜಗತ್ ಸರ್ಕಲ್ ಅಲ್ಲಿ ಮಾಡ್ಬೇಕಾಗಿತ್ತು, ಅಥವಾ ತಿಮ್ಮಾಪುರಿ ಚೌಕಲ್ಲಿ ಮಾಡ್ಬೇಕಾಗಿತ್ತು, ಅಥವಾ ಮಿನಿಸ್ಟರ್ ಆಫೀಸ್ಗೆ ಹೋಗಿ ಮಾಡ್ಬೇಕಾಗಿತ್ತು. ಯಾವಾಗ ನೀವು ವೈಯಕ್ತಿಕವಾಗಿ ನಮ್ಮ ಮನೆ ಪ್ರಿಯಾಂಕ್ ಸಾಹೇಬ್ರ ಮನೆಗೆ ಬರ್ತೀನಿ ಅಂತ ಹೇಳಿದ್ದೀರಿ, ನಾವು ಕೂಡ ತಮಗೆ ಅತಿಥಿ ದೇವೋಭವ ಅನ್ನೋ ರೀತಿನಲ್ಲಿ ಇವತ್ತಿನ ದಿವಸ ತಮಗೆ welcome ಮಾಡಿ ಮನೆಗೆ ಬಂದವರಿಗೆ ನಾವು ಯಾವ ರೀತಿ ಚಾಯ್ ಕಾಫಿ ಕೊಡ್ತೀವೋ, ಬೆಂಗಳೂರವರಿಗೆ ಬಿಸಿಲು ನಗರಿ ಇರ್ತಕ್ಕಂಥ ನಮ್ಮ ಕಲಬುರಗಿ ನಗರದ ಬಿಸಿಲು ಜಾಸ್ತಿ ಅನಿಸ್ತದೆ. ಹಾಗಾಗಿ ಅವರಿಗೆ ಮಜ್ಜಿಗೆ ಮತ್ತು ತಂಪು ಪಾನೀಯಗಳನ್ನ ಕೊಟ್ಟು ನಾವು ಅವರಿಗೆ welcome ಮಾಡ್ತಾ ಇದ್ದೇವೆ.